ಎಲ್ಲರೂ ನಮಸ್ಕಾರ ನನ್ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತೀನಿ ಆಲ್ಮೋಸ್ಟ್ ನೋಡಿರ್ತೀರ ನನ್ನ ರಸ್ತೆ ಸಿಗೋ ಭಿಕ್ಷುಕರು ನಿರಾಶೃತರನ್ನ ಸಾಕ್ತಾ ಇರ್ತೀನಿ ಕರ್ನಾಟಕದಲ್ಲಿ ಭಿಕ್ಷುಕ್ರನ್ನ ಫ್ರೀ ಆಗಿ ಸಾಕೋ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ ಫಸ್ಟ್ ಕನ್ ಹೇಳಿದೆ ನಾನು ಆದ್ರೆ ಇವತ್ತು ಭಿಕ್ಷುಕರು ಸಾಕೋನ್ಗೂ ಸಿನಿಮಾಗೂ ಏನ್ ಸಂಬಂಧ ಅಂತ ನೀವು ಅನ್ಕೋಬಹುದು ನಾನು ಅವಾಗ ಆಕ್ಟರ್ ಆಕ್ಟ್ರಾಗಿದ್ದವ್ರು ಮಾಡೆಲ್ ಆಗಿದ್ದವ್ರು ಮೂವತ್ತೈದು ಶಾರ್ಟ್ ಮೂವಿ ಮಾಡಿ ದೊಡ್ಡ ಹೀರೋ ಆಗಬೇಕು ಅಂತ ಇಂಡಸ್ಟ್ರಿಗೆ ಹೊರ್ಟೋ ಅವನು ರೀ ಇರೋಕ್ಕೋಕೆ ರಿಯಲ್ ಇರೋ ಬಿಟ್ಟವು ಅಷ್ಟೇ ಬಟ್ ಏನಕ್ಕೆ ಬಿಲ್ಲಿಗೆ ಬಂದೆ ಅಂದ್ರೆ ಹತ್ತು ವರ್ಷದ ಸ್ನೇಹಿತೆ ನನ್ನ ಮಾಲತಿ ಅವರು ಅವ್ರು ಅವಾಗಿನ ಒಂದು ಹಸು ಏನಾದ್ರು ಮಾಡಬೇಕು ಏನಾದ್ರು ಮಾಡ್ಬೇಕು ಮಾಡ್ಬೇಕು ಅಂತ ಬಟ್ ಇವತ್ತು ಸೂಟ್ ಸಿನಿಮಾ ಮಾಡಿದ್ದಾರೆ ಒಂದ್ ಇಷ್ಟಪಡ್ತೀನಿ ನಾನು ಎಷ್ಟೋ ಜನ ಹೀರೋಗಳು ಒಳ್ಳೊಳ್ಳೆ ಹೀರೋಗಳಿಗೆ ಕೋಟಿ ಕೋಟಿ ಬಂಡವಾಳ ಹಾಕಿ ಫಿಲಂ ಮಾರಕ್ಕೆ ಈಗಿನ ಕಾಲದಲ್ಲಿ ಭಯ ಪಡ್ತಿದ್ದಾರೆ ಆದ್ರೆ ಒಂದು ಸೂಟ್ ಅಂತ ಒಂದು ಸೂಟ್ ಇಟ್ಕೊಂಡು ಕೋಟಿ ಬಂಡವಾಳ ಹಾಕ್ತಾರೆ ಅಂದ್ರೆ ಅವ್ರ ಒಂದ್ ಜೋರ ಕಪಾಡ್ಕೊಂಡು ಹೋಗಿ ಅಲ್ವಾ ಇವತ್ತು ಹೇಳ್ತೀನಿ ಕೇಳ್ರಿ ಒಂದು ಸೂಟ್ ನ ಇಟ್ಕೊಂಡು ಆ ಸೂಟ್ ಹಾಕ್ತವನೇ ಹೀರೋ ಆ ಸೂಟ್ ಹಾಕ್ತವನ ಹೀರೋ ಇನ್ನು ಅಂತ ಹೇಳಕ್ ಆಫ್ ಒಳ್ಳೇದಾಗ್ಲಿ ಅವ್ರ ಸಿನಿಮಾಗೆ ಹಾಗೆ ಇವತ್ತು ನಾನು ಒಂದು ಕಾಲ್ ಸೂಟ್ ಹಾಫ್ ಸೂಟ್ ಹಾಕಿದ್ದೀನಿ ಇದು ಟ್ರೈಲರ್ ಅದಕ್ಕೆ ಕಾಲ್ ಸೂಟ್ ಸೆವೆಂಟಿ ಫುಲ್ ಸೂಟ್ ಹಾಕೊಂಡ್ ಬರ್ತೀನಿ ನೀವೆಲ್ಲ ಬರ್ಬೇಕು ಸೆವೆಂಟಿನ್ ಯಾಕೆಂದ್ರೆ ಈ ಸಿನಿಮಾ ಇದೆಯಲ್ಲ ಮೀಡಿಯಾ ಮೇಲೆ ಡಿಪೆಂಡ್ ಇವತ್ತು ಎಷ್ಟೋ ಜನ ಸ್ಟಾರ್ ಗಳನ್ನ ಬೆಳೆಸಿರೋದು ನಿಮ್ಮ ಹತ್ರ ಮೀಡಿಯಾಗಳಿ ನೀವ್ ಮನ್ಸ್ರೆ ಯಾರನ್ ಬೇಕೋರು ಹೀರೋ ಮಾಡ್ತೀರಾ ಯಾರನ್ ಬೇಕೋ ಜೀರೋ ಮಾಡ್ತೀರಾ ಇವತ್ತು ಈ ಒಂದು ಸೂಟ್ ನಂಬ್ಕೊಂಡು ಭಗತ್ ರಾಜ್ ಅವರು ಮಾರುತಿ ಮೇಡಮ್ ಅವರು ಒಂದು ಸಿನಿಮಾ ಮಾಡಕ್ ಕೊಟ್ಟಿದ್ದಾರೆ ನಿಜವಾಗ್ಲು ಆ ಒಂದು ಕೆಚದಿ ಕನ್ನಡತಿ ಹೆಮ್ಮೆಯ ಕನ್ನಡತಿನ ಉಳ್ಸ್ಕೋಬೇಕಾದ್ರೆ ನಮ್ಮ ಕರ್ತವ್ಯ ಯಾಕೆ ಅಂದ್ರೆ ಇವತ್ತು ನಾವು ಅವ್ರ್ ಉಳ್ಸುದ್ರೆ ಎಷ್ಟೋ ಜನ ಹೆಣ್ಮಕ್ಳು ಮುಂದೆ ಬರ್ತಾರೆ ಹೆಣ್ಮಕ್ಳು ಮನೇಲೆ ಕುತ್ಕೋಬೇಕು ಕೆಲ್ಸ ಮಾಡ್ಬೇಕು ಮನೇಲೆ ಬಿದ್ದಿರ್ಬೇಕು ಅನ್ನೋ ಕಾಲ ಹೊಟ್ಟೋಯ್ತು ಮುಂದೆ ಬಂದ್ರೆ ಇವತ್ತು ಮಾರುತಿ ಅವ್ರೆ ಸೈಡ್ ಹೋಗಿ ನಿಂತಿರ್ಬೋದು ಅವ್ರು ಅನ್ಕೊಂಡು ನೂರಾರು ಜನಕ್ಕೆ ಹಸುವಿದೆ ನೂರಾರು ಜನಕ್ಕೆ ಅನ್ನ ಹಾಕ್ಬೇಕು ಅಲ್ವಾ ದಯವಿಟ್ಟು ಎಲ್ಲರೂ ಮೇ ಸೆವೆಂಟಿತ್ ಬಂದು ಸಿನ್ಮಾ ನೋಡಿ ಒಳ್ಳೇದಾಗ್ಲಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಹಸ್ತವ್ರಿಗೆ ಅನ್ನ ಕೊಟ್ಟರೆ ದೇವರಿಗೆ ಸಾಲ ಕೊಟ್ಟಂತೆ ಅಂತ ಇವತ್ತು ಈ ಸಿನಿಮಾ ಬಂದು ಟಿಕೆಟ್ ಕೊಟ್ರೆ ಎಷ್ಟೋ ಜನಕ್ಕೆ ಅನ್ನ ಸಿಕ್ಕಂತೆ ದಯವಿಟ್ಟು ಒಂದು ಸಿನ್ಮಾ ನೋಡಿ ಸೆವೆಂಟಿತ್ ಮತ್ತೇವ್ರೆ ಒಳ್ಳೇದಾಗ್ಲಿ ನಿಮ್ಗೆ ಭಗತ್ ಸರ್ ನೋಡ್ದೆ ಟ್ರೈಲರ್ ಬಹಳ ದೂದ್ ಮಾಡಿದ್ರ ನೋಡ್ತಾ ಇದ್ರೆ ಅನ್ಸ್ತಾ ಇದೆ ಏನೋ ಏನೋ ಇದೆ ಸಿನಿಮಾದಲ್ಲಿ ನೋಡ್ಬೇಕು ಅಂತ ಕುತೂಹಲ ನೀವು ಫ್ರೀಯ ಕೊಡೋದು ಬೇಡ ಟಿಕೆಟ್ ನಾನು ಬರ್ತೀನಿ ಬಂದ್ ನಾನು ನೋಡ್ಲೇಬೇಕು ಅದ್ಭುತವಾಗಿದೆ ಸಿನಿಮಾ ಕುದುಹಲ ಹುಡ್ತು ಒಳಗಡೆ ಏನಿದೆ ನನಗಂತ ಗೊತ್ತಿಲ್ಲ ನೋಡಕ್ಕೆ ಅವ್ರು ಬಂದೇ ಹುಡ್ತೀನಿ ಐ ಪ್ರಾಮಿಸ್ ನನ್ನ ಕಡೆ ನಾನು ಮಾಸ್ಟ್ರೂಮ್ ಎಲ್ಲರೂ ಕರ್ಕೊಂಡ್ಬರ್ತೀನಿ ಒಂದು ಸ್ಪೆಷಲ್ ಎಲ್ಲರಿಗೂ ನೂರು ಜನ ನಿರಾಶ್ರಿತರಿಗೆ ಒಂದು ಫೇಸ್ಬುಕ್ ಅಲ್ಲಿ ಮಿಲಿಯನ್ ಫಾಲೋವರ್ಸ್ ಇದ್ದಾರೆ ಹಾಗೆ ನನ್ನ ಫಾಲೋವರ್ಸ್ ಹೇಳ್ತೇನೆ ದಯವಿಟ್ಟು ಯಾರು ನೋಡ್ತಿದ್ದೀರಾ ದಯವಿಟ್ಟು ಒಂದು ಸಿನಿಮಾ ನೋಡಿ ಆ ಒಂದು ಹೆಣ್ಮಗಳು ಈ ಒಂದು ಉಳಿಸಿ ನನ್ನ ಕಡೆಯಿಂದ ನಾನು ಆಶ್ರಮ ಎಲ್ಲರೂ ಕರ್ಕೊಂಡ್ಬರ್ತೀನಿ ನನ್ನ ಒಂದು ಒಕ್ಕೂಟ ಇದೆ ಎಲ್ಲರಿಗೂ ಹೇಳ್ತೀನಿ ಸ್ವಲ್ಪ ನೀರಷ್ಟು ಸ್ವಲ್ಪ ಒಂದ್ ಸ್ವಲ್ಪ ಫ್ರೀ ಟಿಕೆಟ್ ಕೊಡಕ್ ಒಂದ್ ವ್ಯವಸ್ಥೆ ಮಾಡ್ಕೊಡಿ ಆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೊ ಮಚ್ ಮತ್ತೊಮ್ಮೆ ಮಾತೀವ್ರು ಒಳ್ಳೇದಾಗ್ಲಿ ಆ ಇನ್ನೊಂದು ವಿಷಯ ಹೇಳ್ತೀನಿ ಇನ್ನೊಂದು ವಿಷಯ ಹೇಳ್ತಾ ಇದೀನಿ ಆ ಒಬ್ಬರ ಬಗ್ಗೆ ಮಾತಾಡೋದಕ್ಕಿಂತ ಒಬ್ಬರ ಬಗ್ಗೆ ಒಳ್ಳೇದೇ ಮಾತಾಡಿ ಯಾಕೆ ಇವತ್ತು ನಾನು ನೋಡಿರೋ ಮಟ್ಟಿಗೆ ಎಷ್ಟೋ ಸಿನಿಮಾ ನಾನು ಥಿಯೇಟರ್ ಹೋಗಿ ನೋಡಿದಿನಿ ನನ್ ಸಿನಿಮಾ ಅಂಗಡ್ರೆ ಬಹಳ ಇಷ್ಟ ಆದ್ರೆ ಒಂದು ಬೇಜಾರೇ ಗೊತ್ತಾ ಸಿನಿಮಾದಲ್ಲಿ ಏನು ಇರಲ್ಲ ಸೂಪರ್ ಹಿಟ್ ಎಲ್ಲ ಇರುತ್ತೆ ನೆಟ್ಫ್ಲಿಕ್ಸ್ ಬಂದ್ರೆ ಹಿಟ್ಟು ಅಮೆಜಾನ್ ಬಂದ್ರೆ ಹಿಟ್ಟು ದಯವಿಟ್ಟು ಕೆಲಸ ಮಾಡ್ಬೇಡಿ ಚೆನ್ನಾಗಿರೋ ಸಿನಿಮಾ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ ಯಾರೋ ಒಬ್ರು ಹೇಳಿದ್ರು ಯಾರೋ ಒಬ್ರು ನೋಡಿದ್ರು ಯಾ ಇದೆ ಯಾವ ನೋಡ್ತಾರದಿಂದ ಫಸ್ಟ್ ಸಿನಿಮಾ ಹೋಗಿ ಆಮೇಲೆ ನೀವು ನೋಡಿ ಆಮೇಲೆ ಮಾತಾಡಿ ನಿಜವಾಗ್ಲೂ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ ಒಳ್ಳೇದಾಗ್ಲಿ ಎಲ್ಲರಿಗೂ ಮತ್ತೊಮ್ಮೆ ಸೂಟ್ ಸಿನಿಮಾದ ಎಲ್ಲಾ ಒಂದು ಆರ್ಟಿಸ್ಟ್ ಗಳಿಗೆ ನನ್ನ ಕಡೆಯಿಂದ ಒಳ್ಳೇದಾಗ್ಲಿ ಚೆನ್ನಾಗಿ ಬೆಳಿರಿ ಸೂಪರ್ ಆಗಿರಿ ಒಳ್ಳೇದಾಗ್ಲಿ ಮತ್ತೊಮ್ಮೆ ಇಂದ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಧನ್ಯವಾದ thank you so much